ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಆರನೇ ತರಗತಿಯ ಸಮಾಜ ವಿಜ್ಞಾನ ಹೊಸ ಪಠ್ಯ ಪುಸ್ತಕ ಆಧಾರಿತದ ಅಭ್ಯಾಸ ಪ್ರಶ್ನೆಗಳನ್ನು ನಾವು ಡಿಸ್ಕಸ್ ಮಾಡ್ತಾ ಇದ್ದೀವಿ. ಈ ವಿಡಿಯೋನ ಎಂಡ್ ತನಕ ನೋಡ್ಕೊಡ್ರಿ, ಎಲ್ಲ ಅಭ್ಯಾಸ ಪ್ರಶ್ನೆಗಳನ್ನು ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿದ್ದೀನಿ. ಅಧ್ಯಾಯ ಒಂದು ಇತಿಹಾಸದ ಪರಿಚಯ ಮತ್ತು ಆರಂಭಿಕ ಸಮಾಜ ಅಂತೇಳಿ ನಿಮ್ಗೆ ಅಧ್ಯಾಯ ಇದೆ. ಈ ಅಧ್ಯಾಯದ ಅಭ್ಯಾಸ ಪ್ರಶ್ನೆಗಳನ್ನು ನಾನಿಲ್ಲಿ ಬಿಡಿಸ್ತಾ ಇದ್ದೀನಿ. ಫಸ್ಟ್ ಕ್ವಶನ್ಸ್, ಅಕ್ಷರಗಳ ಪರಿಚಯವಿಲ್ಲದ ಕಾಲಘಟ್ಟವನ್ನು ಡ್ಯಾಶ್ ಕಾಲ ಎನ್ನುತ್ತಾರೆ ಅಂತ ಕ್ವಶನ್ಸ್ ಇದೆ. ಇದನ್ನ ಪ್ರಾಗೈತಿಹಾಸಿಕ ಕಾಲ ಅಂತೇಳಿ ಕರೀತಾರೆ. ಸೂಕ್ಷ್ಮ ಶಿಲಾಯುಗವನ್ನ ಡ್ಯಾಶ್ ಶಿಲಾಯುಗವೆಂದು ಕರೆಯಲಾಗುವುದು ಅಂತ ಕ್ವಶನ್ಸ್ ಇದೆ. ಇದನ್ನ ಮಧ್ಯ ಶಿಲಾಯುಗ ಅಂತೇಳಿ ಕರೀತಾರೆ. ಭಾರತ ಉಪಖಂಡದಲ್ಲಿ ಕೃಷಿಯ ಆರಂಭಿಕ ಕುರುಹುಗಳು ಡ್ಯಾಶ್ ನೆಲೆಯಲ್ಲಿ ಕಂಡು ಬಂದಿದೆ ಅಂತ ಕ್ವಶನ್ಸ್ ಇದೆ. ಇದು ಪಾಕಿಸ್ತಾನದ ಮೆಹರ್ಗರ್ ಅಂತೇಳಿ ಸ್ಥಳದಲ್ಲಿ ಇವು ಕಂಡು ಬರ್ತವೆ. ಇತಿಹಾಸದ ಪಿತಾಮಹ ಎಂದು ಡ್ಯಾಶ್ ರನ್ನ ಕರೆಯಲಾಗ್ತದೆ ಅಂತ ಕ್ವಶನ್ಸ್ ಇದೆ. ಹೆರೋಡೋಟಸ್ರನ್ನ ಇತಿಹಾಸದ ಪಿತಾಮಹ ಅಂತೇಳಿ ಕರೆಯಲಾಗ್ತದೆ. ಒಂದು ಮಾರ್ಕ್ಸಿನ ಪ್ರಶ್ನೆಗಳು, ಆ, ಇತಿಹಾಸದ ಮೂರು ಪ್ರಧಾನ ಕಾಲಗಳು ಯಾವುವು ಅಂತ ಕ್ವಶನ್ಸ್ ಇದೆ. ಒಂದು ಪ್ರಾಗೈತಿಹಾಸಿಕ ಕಾಲ, ಪೂರ್ವಭಾವಿ ಇತಿಹಾಸ ಕಾಲ, ಇನ್ನೊಂದು ಇತಿಹಾಸ ಕಾಲ ಅಂತೇಳಿ ಈ ಮೂರು ಭಾಗದಲ್ಲಿ ಏನ್ ಮಾಡ್ತೀವಪ್ಪ ಅಂದ್ರೆ ಇದನ್ನ ಅಧ್ಯಯನ ಮಾಡ್ತಾರೆ. ಹಳೆಯ ಶಿಲಾಯುಗವನ್ನ ಮಾನವರ ಉಪಕರಣಗಳನ್ನ ಹೆಸರಿಸ್ರಿ ಅಂತ ಕ್ವಶನ್ಸ್ ಇದೆ. ಹಳೆಯ ಶಿಲಾಯುಗದಲ್ಲಿ ಈ ಮಾನವರು ಉಪಯೋಗಿಸುವುದು ಚಾಕು, ಕಲ್ಲುಳ್ಳಿ, ಮೊನೆ ಮುಂತಾದ ದೊಡ್ಡ ದೊಡ್ಡ ಶಿಲಾ ಉಪಕರಣಗಳನ್ನ ಏನ್ ಮಾಡ್ತಾ ಇದ್ರಪ್ಪ ಅಂದ್ರ ಬಳಸ್ತಾ ಇದ್ರು. ನೆಕ್ಸ್ಟ್, ಯಾವ ಯುಗದಲ್ಲಿ ಮಾನವರು ಕೃಷಿ ಮಾಡಲಾರಂಭಿಸಿದರು ಅಂತ ಕ್ವಶನ್ಸ್ ಇದೆ. ನವಶಿಲಾಯುಗದಲ್ಲಿ ಕೃಷಿಯನ್ನು ಮಾಡಲು ಏನಾಗ್ತದಪ್ಪ ಅಂದ್ರೆ ಆರಂಭಿಸ್ತಾ ಇರ್ತಾರೆ. ಮಾನವರು ಬಳಸಿದ ಮೊದಲ ಲೋಹ ಯಾವುದು ಅಂತ ಕ್ವಶನ್ಸ್ ಇದೆ. ಮಾನವರು ಬಳಸಿದ ಮೊದಲ ಲೋಹ ಅಂದ್ರೆ ತಾಮ್ರ. ನೆಕ್ಸ್ಟ್ ಕ್ವಶನ್ಸ್, ಇತಿಹಾಸದ ಪ್ರಮುಖ ಆಧಾರಗಳು ಯಾವುವು ಅಂತ ಕ್ವಶನ್ಸ್ ಇದೆ. ಇತಿಹಾಸ ಒಳಗಡೆ ಆಧಾರಗಳು ಅಂತೇಳಿ ಬರ್ತವೆ. ಆಧಾರಗಳಲ್ಲಿ ನಾವು ಎರಡು ಪ್ರಕಾರಗಳಂತೇಳಿ ನೋಡ್ತೀವಿ. ಒಂದು ಸಾಹಿತ್ಯ ಆಧಾರಗಳು, ಇನ್ನೊಂದು ಪುರಾತತ್ವ ಆಧಾರಗಳು ಅಂತೇಳಿ. ಹಾಗಾದ್ರೆ ಅದರೇ ಮತ್ತು ಸಾಹಿತ್ಯ ಆಧಾರಗಳಲ್ಲಿ ಪ್ರಕಾರಗಳನ್ನು ನೋಡ್ಕೊತ ಹೋದಾಗ ಲಿಖಿತ ಸಾಹಿತ್ಯ, ಮೌಖಿಕ ಸಾಹಿತ್ಯ ಅಂತೇಳಿ ನಿಮ್ಮ ಪುಸ್ತಕದಲ್ಲಿ ಒಂದು ಚಾರ್ಟ್ ಇದೆ. ಆ ಚಾರ್ಟ್ ನೋಡಿದ್ರೆ ನೀವು ಬರ್ಕೋಬೋದು. ಲಿಖಿತ ಸಾಹಿತ್ಯ ಒಳಗಡೆ ಮತ್ತು ದೇಶೀಯ ಸಾಹಿತ್ಯ, ವಿದೇಶಿ ಸಾಹಿತ್ಯ ಅಂತೇಳಿ ಬರ್ತವೆ. ಮೌಖಿಕ ಸಾಹಿತ್ಯ ಒಳಗಡೆ ಅಂದರೆ ಮೌಖಿಕವಾಗಿ ಲಾವಣಿಗಳು, ಜಾನಪದ ಕಥೆಗಳು, ಐತಿಹ್ಯಗಳು ಇವು ಬರ್ತವೆ. ಇನ್ನು ಪುರಾತತ್ವ ಆಧಾರಗಳ ಒಳಗಡೆ ನೆಕ್ಸ್ಟ್ ಪ್ರಶ್ನೆಯೂ ಕೂಡ ಇದೆ. ಪುರಾತತ್ವ ಆಧಾರಗಳಿಗೆ ಅಂದರೆ ಸ್ಮಾರಕಗಳು, ನಾಣ್ಯಗಳು, ಶಾಸನಗಳು, ಇತರ ಅವಶೇಷಗಳು ಅಂತ ಕರಿತೀವಿ. ಇನ್ನೂ ಪ್ರಮುಖ ಆಧಾರಗಳು ಅಂತ ನೋಡ್ಕೊತ ಬಂದಾಗ ಚಕ್ರಗಳಿಂದ ಮಾಡಿದ ಅಲಂಕೃತ ಮಡಿಕೆಗಳು ಸಿಕ್ಕಿದಾವೆ, ತಾಮ್ರದ ಉಪಕರಣಗಳು ಸಿಕ್ಕಿದಾವೆ, ಆಭರಣಗಳು ಸಿಕ್ಕಿದಾವೆ. ನೆಕ್ಸ್ಟ್ ಶಿಲಾ ಉಪಕರಣಗಳು ಸಿಕ್ ಅಥವಾ ಕೃಷಿ ಉಪಕರಣಗಳು ಸಿಕ್ಕಿದಾವೆ, ಶಾಸನಗಳು, ಕಂಚಿನ ಮತ್ತು ತಾಮ್ರದ ಆಯುಧಗಳು, ಈ ಥರ ಆಧಾರಗಳನ್ನು ನಾವು ಬರಿಬೋದು. ನೆಕ್ಸ್ಟ್ ಕ್ವಶನ್ಸ್, ಪುರಾತತ್ವ ಆಧಾರಗಳಿಗೆ ಉದಾಹರಣೆ ಕೊಡಿ. ಇದೇ ಪುರಾತತ್ವ ಆಧಾರಗಳಿಗೆ ಉದಾಹರಣೆಪ್ಪ ಅಂದ್ರೆ ಸ್ಮಾರಕಗಳು, ನಾಣ್ಯಗಳು, ಶಾಸನಗಳು, ಇತರ ಅವಶೇಷಗಳು ಅಂತೇಳಿ ನಾವು ಇದನ್ನ ಬರಿಬೋದು. ನಮ್ಮ ಶಿಲಾಯುಗದಲ್ಲಿ ಕೃಷಿಯ ಉಗಮಕ್ಕೆ ಕಾರಣವಾದ ಅಂಶಗಳು ಯಾವುವು ಅಂತ ಕ್ವಶನ್ಸ್ ಇದೆ. ಮಧ್ಯ ಶಿಲಾಯುಗದ ಮಾನವರು ಪಶುಪಾಲಕರು, ಆದ್ದರಿಂದ ಅವರಿಗೂ ಅವರ ಪಶುಗಳಿಗೆ ಆಹಾರದ ಅಭಾವ ಸೃಷ್ಟಿಯಾಗ್ತಿತ್ತು. ಆದ್ದರಿಂದ ಆ ಜನರು ಆಹಾರಕ್ಕಾಗಿ ಅಲೆಯುವುದನ್ನು ಬಿಟ್ಟು ನವಶಿಲಾಯುಗದಲ್ಲಿ, ಅದು ನವಶಿಲಾಯುಗ ಆಗಬೇಕಾಗಿತ್ತು, ನವಶಿಲಾಯುಗದಲ್ಲಿ ಆಹಾರ ಉತ್ಪಾದನೆಗೆ ಮುಂದಾದರು. ನದಿ ತೀರಗಳಲ್ಲಿ ಫಲವತ್ತಾದ ಮೆಕ್ಕಲು ಮಣ್ಣಿನಲ್ಲಿ ಕೃಷಿಯನ್ನ ಆರಂಭಿಸಿದರು ಅಂತೇಳಿ ನೀವು ಇದನ್ನ ಬರೆಯಿರಿ. ನೆಕ್ಸ್ಟ್ ಕ್ವಶನ್ಸ್, ಕಬ್ಬಿಣದ ಪರಿಚಯದಿಂದ ಕಬ್ಬಿಣ ಯುಗದಲ್ಲಿ ಉಂಟಾದ ಬದಲಾವಣೆಗಳೇನು ಅಂತ ಕ್ವಶನ್ಸ್ ಇದೆ. ಕಬ್ಬಿಣ ಅತ್ಯಂತ ಗಡುಸಾದ ಲೋಹ. ಇದು ದಕ್ಷಿಣ ಭಾರತದಲ್ಲೇ ತಾಮ್ರಕ್ಕೂ ಮೊದಲೇ ಬಳಕೆಯಲ್ಲಿತ್ತು. ಕಬ್ಬಿಣವು ಮೂರು ಸಾವಿರದ ಐದುನೂರು ವರ್ಷಗಳ ಹಿಂದೆ ದಕ್ಷಿಣ ಭಾರತದಲ್ಲಿ ಬಳಕೆಗೆ ಬಂದಿತ್ತು. ಈ ಕಾಲವನ್ನು ಬೃಹತ್ ಶಿಲಾ ಸಂಸ್ಕೃತಿಯ ಕಾಲವೆಂದು ಕರೆಯುತ್ತಾರೆ. ಕೃಷಿ ಹಾಗೂ ಕರಕುಶಲ ಉತ್ಪಾದನೆಯಲ್ಲಿ ಕಬ್ಬಿಣ ನೆರವಾಯಿತು. ಕಬ್ಬಿಣದ ಹೆಚ್ಚುವರಿ ಉತ್ಪಾದನೆಯಿಂದ ಕೃಷಿ ಚಟುವಟಿಕೆಗಳು ಏನಾಗ್ತವಪ್ಪ ಅಂದ್ರೆ ಗರಿಗೆದರಿವೆ ಅಂತೇಳಿ ನಾವು ಇದನ್ನು ಬರಿಬೋದು. ಇಷ್ಟು ಅಭ್ಯಾಸ ಪ್ರಶ್ನೆಗಳನ್ನು ಏನು ಮಾಡಿದಪ್ಪ ಅಂದ್ರೆ ಈ ಅಧ್ಯಾಯದಲ್ಲಿ ಕೇಳಿದಾನೆ. ಇನ್ನು ಮುಂದಿನ ಅಧ್ಯಾಯಗಳನ್ನು ಅಭ್ಯಾಸ ಪ್ರಶ್ನೆಗಳನ್ನು ಎಲ್ಲವೂ ಏನಾಗಿರ್ತವಪ್ಪ ಅಂದ್ರೆ ಅಪ್ಲೋಡ್ ಆಗ್ತಿರ್ತವೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ನಿಮಗೆ ಎಲ್ಲ ಅಭ್ಯಾಸದ ಪಾಠದ ಅಭ್ಯಾಸ ಪ್ರಶ್ನೆಗಳು ನಿಮಗೆ ಸಿಗ್ತವೆ. ಧನ್ಯವಾದಗಳು.